Devaraj ಅವರು, ಇವತ್ತಿನ ಡಿಬೇಟ್ ಒಂದೊಂದು ಒಪಿನಿಯನ್ ತಗೊಳ್ಳೋದಕ್ಕೆ ಸೀಮಿತ ಆಗುತ್ತೆ ಅಂತ ಅನ್ಸುತ್ತೆ ನನಗೆ.
ಅಲ್ಲ, of course sir, of course sir. ಈಗ ನಾವು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಣ್ಣವ್ರನ್ನ ಸಾಂಖ್ಯಿಕವಾಗಿ ಏನು ಒಂದು ದಾಖಲೆಯನ್ನು ಮಾಡಿದ್ದಾರೆ, ಅಷ್ಟರ ಮಟ್ಟಿಗೆ ಅಭಿನಂದಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ಘಟನೆ ನಡೆಯುತ್ತೆ ಸರ್, ನನ್ನ ಜೀವನದಲ್ಲೇ ನಡೆದಂಥ ಘಟನೆ. ಒಬ್ಬ IAS officer ನಮ್ಮಲ್ಲಿ ಟ್ರಾನ್ಸ್ಫರ್ ಆಗ್ತಾರೆ, ಅವರು ಇನ್ನೊಬ್ರಿಗೆ ಚಾರ್ಜ್ ಕೊಡುವಂಥ ಪರಿಸ್ಥಿತಿ ಬರುತ್ತೆ. ಆ ಸಂದರ್ಭದಲ್ಲಿ ನಾವು ಒಂದು 4 ಜನ ಇರ್ತೀವಿ. ಅದರಲ್ಲಿ ಇಬ್ಬರು ಅಧಿಕಾರಿಗಳಿರ್ತಾರೆ. ಇಬ್ಬರೂ ಸಹ 15 ವರ್ಷ ಸರ್ವಿಸ್ ಮಾಡಿರ್ತಾರೆ. ಅಲ್ಲಿ 15 ವರ್ಷ ಸರ್ವಿಸ್ ಮಾಡಿದಾಗ ಅವ್ರಿಗೇನಾಗುತ್ತೆ, ಔಟ್ ಗೋಯಿಂಗ್ MD ಇದ್ದವರು ಇನ್ಕಮಿಂಗ್ MD ಅವ್ರನ್ನ ರಿಸೀವ್ ಮಾಡಿಕೊಂಡು ಪರಿಚಯ ಮಾಡಿಕೊಡ್ಬೇಕು. ಸರ್, ಹೇಗೆ ಪರಿಚಯ ಮಾಡಿಕೊಡ್ತಾರೆ? ಇಬ್ಬರೂ ಲೆಕ್ಕ ಹಾಕೊಳ್ಳಿ, ಇಬ್ಬರೂ ಬೇರೆ ಬೇರೆ ಕೆಪಾಸಿಟಿಲಿ ಕೆಲಸ ಮಾಡಿರ್ತಾರೆ, service ಮಾತ್ರ 15 ಇಯರ್ಸ್ ಮಾಡಿರ್ತಾರೆ.
Okay
ಒಬ್ರನ್ನ ಪರಿಚಯ ಮಾಡ್ತಾರೆ, ಎ ಅನ್ನೋರನ್ನ ಪರಿಚಯ ಮಾಡ್ತಾರೆ. Mister so and so, Mister Sen he has completed 15 years of service in the organisation ಅಂತ ಹೇಳ್ತಾರೆ. ಎರಡನೇವ್ರನ್ನ ಪರಿಚಯ ಮಾಡ್ತಾರೆ. ಹೇಗೆ ಪರಿಚಯ ಮಾಡ್ತಾರೆ ಅಂತಾರೆ, Mister Sen, this fellow has served this organisation for 15 years ಅಂತ ಹೇಳ್ತಾರೆ.
okay okay.
ಅಂದರೆ ಮಾನ್ಯ ಸಿದ್ದರಾಮಣ್ಣವರು ಈ ರಾಜ್ಯಕ್ಕೆ 7 ವರ್ಷ 239 ದಿವಸ ಮಾಡಿದ್ದಾರೆ ಅನ್ನೋದು ಅಷ್ಟೇ ದಾಖಲೆ. ಆದರೆ ಅಭಿವೃದ್ಧಿ ಏನು, ಈ ರಾಜ್ಯಕ್ಕೆ ಕೊಡುಗೆ ಏನು ಅಂತ ಪ್ರಶ್ನೆ ಬಂದಾಗ it is questionable. We cannot compare the ಮಾನ್ಯ ಸಿದ್ದರಾಮಣ್ಣವ್ರು with Devaraj Urs. It is impossible. ಅದನ್ನು ಮಾನ್ಯ ಸಿದ್ದರಾಮಣ್ಣವರೇ ಒಪ್ಕೊಂಡಿದ್ದಾರೆ. ನನ್ನನ್ನು ತೊಗೊಂಡೋಗಿ ದೇವರಾಜ ಅರಸು ಅವರಿಗೆ ಹೋಲಿಕೆ ಮಾಡಬೇಡಿ sir.
And we cannot expect you to praise the Siddaramaiah.
ಅಲ್ಲ, ನಾನು
ನೀವು ಸಿದ್ದರಾಮಯ್ಯನವ್ರನ್ನ ಹಾಡಿ ಹೊಗಳ್ತೀರಿ ಅಂತ ನಿರೀಕ್ಷೆ ಮಾಡೋದಕ್ಕೂ ಆಗೋದು.
ಅಲ್ಲ, ಅದನ್ನು ಅವ್ರೇನು ಅಲ್ಲ ಸರ್, ನನಗೆ ಏನಾಗುತ್ತೆ ಅಂತಂದರೆ, ನಾವು ಯಾಕೆಂದರೆ ಸರ್, ನಾವು ಕಾಂಗ್ರೆಸ್ನವ್ರಿಗಿಂತ ಅತಿ ಹೆಚ್ಚಿಗೆ ಸಿದ್ದರಾಮಣ್ಣವ್ರು ನೋಡಿದ್ರು ನಾವು.
ಹ್ಞೂ ಹ್ಞೂ
ಯಾಕೆಂದರೆ ಎಂದೂ ಸಹ ನನ್ನ ಪಾರ್ಟಿಗೆ ಸಿದ್ದರಾಮಣ್ಣವ್ರ ಕಾಂಟ್ರಿಬ್ಯೂಷನ್ ಏನು ಅಂತ ನೋಡಿದಾಗ ಎಂದೂ ಸಹ ಇರಲಿಲ್ಲ.
ಓಕೆ.
ಅವ್ರ ಅಸ್ತಿತ್ವ ಉಳಿಸ್ಕೊಳ್ಳೋಕ್ಕೋಸ್ಕರನೇ ಅವ್ರ ಅಷ್ಟೂ ರಾಜಕಾರಣ ಇರ್ತಿತ್ತು ನಮಗೆ.
ಹ್ಞೂ
ನಾವು ಹತ್ರದಲ್ಲಿ ನೋಡಿ, ಅದಕ್ಕೆ ಅವ್ರನ್ನ ಆಲ್ವೇಸ್ ನಾವು ಪಾರ್ಟಿಲಿ ನಾವು ಹೇಳೋದು is a self centred politician, not a party centred politician ಅಂತ.
ಓಕೆ.
ಹಾಗಾಗಿ ಅವರು ಇಲ್ಲಿವರು ಸರ್, ದೇವರಾಜ ಅರಸು ಅವ್ರು ಲೆಕ್ಕ ಹಾಕೊಳ್ಳಿ. ಈಗಾಗಲೇ ಶ್ರೀಯುತ ರೇಷ್ಮೆ ಅವರು ಮತ್ತು ಪ್ರಶಾಂತ್ ಅವರು ಹೇಳಿದಾಗೆ ಅವ್ರು ಕೊಟ್ಟಂತೆ ಎಲ್ಲ ಕೊಡುಗೆಗಳು ಸಹ ಕಾಂಗ್ರೆಸ್ ಹೆಸರಲ್ಲಿ ಕೊಟ್ಕೊಂಡ್ಬಂದರು. ಕಾಂಗ್ರೆಸ್ಗೆ ಅದು ಕೊಡುಗೆಯಾಗಿ ಬಂತು.
ನಿಮ್ಮ ಪಕ್ಷದಲ್ಲಿ ಪಾರ್ಟಿ ಸೆಂಟರ್ಡ್ ಪೊಲಿಟಿಷಿಯನ್ ಯಾರು?
ಯಾರು
ನಿಮ್ಮ ಪಕ್ಷದಲ್ಲಿ ಪಾರ್ಟಿ ಸೆಂಟರ್ಡ್ ಪೊಲಿಟಿಷಿಯನ್ ಅಂತ ಯಾರು?
ಈಗಿರೋ ಇದ್ರಲ್ಲ ಸರ್, ನಮ್ಮ ಪಕ್ಷದಲ್ಲಿ ಪಾರ್ಟಿ ಸೆಂಟರ್ಡ್ ಪೊಲಿಟಿಷಿಯನ್ ಇರ್ತಕ್ಕಂಥ ಲೀಡರ್ಗಳು ದೇವೇಗೌಡರು ತಗೊಳ್ಳಿ, ಕುಮಾರಣ್ಣವ್ರು ತಗೊಳ್ಳಿ, ಎಲ್ಲರೂ ಪಾರ್ಟಿ ಸೆಂಟರ್ಡ್ ಪೊಲಿಟಿಷಿಯನ್ಸೇ ನನ್ನ ದೃಷ್ಟಿಯಲ್ಲಿ.
ಓಕೆ.
ಸರ್, ಈಗೇನಾಗುತ್ತೆ, ಮಾನ್ಯ ಸಿದ್ದರಾಮಯ್ಯವ್ರನ್ನ ನಾವು ತೊಗೊಂಡಾಗ ಅವ್ರನ್ನ ಇಲ್ಲಿವರೆಗೂ ಸಂಪೂರ್ಣವಾಗಿ ನೀವು ಅಬ್ಸರ್ವ್ ಮಾಡಿ, ನೀವು ಅವ್ರು ಯಾವತ್ತೂ ಸಹ ಇವತ್ತೂ ಸಹ ಅಹಿಂದ ಅಂತಕ್ಕಂಥ ಹೆಸರನ್ನ ಕಾಂಗ್ರೆಸ್ಸಿಂದ ಏನು ಬೇರ್ಪಡಿಸಿ ಇಟ್ಕೊಂಡೇ ಬರ್ತಿದ್ದಾರೆ. ಯಾಕೆ ಅಂದರೆ ತಮ್ಮ ಅಸ್ತಿತ್ವ ಯಾವ ಗಳಿಗೆಯಲ್ಲಿ ಯಾವ ರೀತಿ ಕಾಪಾಡ್ಕೋಬೇಕು ಅಂತಕ್ಕಂಥದ್ದನ್ನು ಪ್ರತಿಯೊಂದು ವಿಷಯವನ್ನು ಸಹ ತನ್ನ ಅಧಿಕಾರವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರನೇ ಬಳಸ್ಕೊಂಡ್ಬಂದವ್ರೆ. ಜಾತಿ ಗಣತಿ ಇರ್ಬೋದು, 100ಕ್ಕೆ 100 ಪಾಲು ಅವರ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಬಳಸ್ಕೊಂಬಂದರು, ಅವ್ರ ರಾಜಕೀಯವನ್ನು ಉಳಿಸ್ಕೊಳ್ಳಿಕ್ಕೆ ಬಂದರು. ಅದೇ ರೀತಿ ಅಹಿಂದ ಅಂತಕ್ಕಂಥದ್ದನ್ನಂತೂ ತಮ್ಮ ರಾಜಕೀಯ ಅಧಿಕಾರಕ್ಕೋಸ್ಕರ ಅದನ್ನು ಬಳಸ್ಕೊಂಡೇ ಬಂದರು. ಸೊ ಎಂದೂ ಸಹ ರಾಜ್ಯದ ಪರನಾಗಿ ಅಥವಾ ಪಕ್ಷದ ಪರವಾಗಿ ಅವರು ಎಂದೂ ಸಹ ರಾಜಕಾರಣ ಮಾಡಿದವರೇ ಅಲ್ಲ. ಅದಕ್ಕೆ ಅವ್ರು ಹೇಳಿದ್ದು he has completed 15 years of service ಅನ್ನೋದು ಒಂದು ವ್ಯತ್ಯಾಸ, he has served this organisation for 15 years ಅನ್ನೋದಕ್ಕೂ ಭಾಳಷ್ಟು ವ್ಯತ್ಯಾಸ ಇದೆ. ಇದು ಮಾನ್ಯ ಸಿದ್ದರಾಮಣ್ಣವರಿಗೆ ಭಾಳಷ್ಟು ಅನ್ವಯವಾಗ್ತಕ್ಕಂಥ ಮಾತು. ಎಂದಾರು ತಗೊಳ್ಳಿ, ಇವತ್ತೊಂದು ದಿವಸ ಸಿದ್ದರಾಮಣ್ಣವರು ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಏನಾದ್ರು ಲೆಕ್ಕ ಇಟ್ಕೊಂಡು ಕಾಂಗ್ರೆಸ್ ಪಕ್ಷ ಅದನ್ನು ನಿಲ್ಲಿಸ್.
ಅಲ್ರಿ, ಮೊದಲನೇ ಅವಧಿಗೆ ಅಧಿಕಾರಕ್ಕೆ ಬಂದ ತಕ್ಷಣ ಅನ್ನಭಾಗ್ಯ ಕೊಟ್ರಿ, ಕೆಲವೇ ಗಂಟೆಗಳಲ್ಲಿ ಘೋಷಣೆ ಆದಂಥದ್ದು ಅದು.
ಹಾಂ, ಎಸ್ ಸರ್, ಹಾಂ,
ಅದು ಮತ್ತೆ ಮತ್ತೆ ಹೇಳ್ತಾರೆ, ಹಸಿವಿನ ಬೆಲೆ ನನಗೆ ಗೊತ್ತಿತ್ತು, ಆದ್ದರಿಂದ ಇಂಥದ್ದೊಂದು ಯೋಜನೆ ಕೊಡೋದಕ್ಕೆ ಸಾಧ್ಯ ಆಯಿತು ಅಂತ.
ಹೌದು ಸರ್, ನಾನು ಯಾವತ್ತೂ ಸಹ ಗ್ಯಾರಂಟಿಗಳ ವಿಷಯದಲ್ಲಿ ಆಗಲಿ, ಈ ಸೌಲಭ್ಯಗಳು ಕೊಡೋ ವಿಷಯದಲ್ಲಿ ನಾವು ಯಾರೂ ಸಹ BJP ಅಂತ ಹಿಡಿದು ನಾವು ಯಾರೂ ವಿರುದ್ಧವಾಗಿರಲಿಲ್ಲ.
ಒಂದು
ಆದರೆ ರಾಜ್ಯದ ಖಜಾನೆಯ ಆರೋಗ್ಯ ಪರಿಸ್ಥಿತಿಯನ್ನು ನೋಡ್ಕೊಂಡು ಕೊಡಬೇಕು ಅನ್ನೋದನ್ನು ಸನ್ಮಾನ್ಯ ಖರ್ಗೆಯವರೇ ಹೇಳ್ತಾರೆ. ನಿನ್ನ ಖಜಾನೆ ಏನಿದೆ, ನಿನ್ನ ಆರೋಗ್ಯ ಸ್ಥಿತಿ ನೋಡಿಕೊಂಡು ನೀನು ಘೋಷಣೆ ಮಾಡಬೇಕಾಗಿತ್ತು ಅಂತಕ್ಕಂಥ ಮಾತನ್ನು ಸನ್ಮಾನ್ಯ DCM ಅವ್ರಿಗೆ ಹೇಳ್ತಾರೆ. ಅದು ಒಂದು ಒತ್ತಡ. ಯಾಕೆ ಹೇಳ್ತೀನಿ ಅಂದರೆ ಸರ್, ಇವತ್ತು ನನ್ನ ರಾಜ್ಯದ ಪರಿಸ್ಥಿತಿ ಏನಾಗಿದೆ ಸರ್, ಮೊದಲೇ ಸರ್ ಈಗ ಎರಡು ವಿಭಾಗ ಮುಖ್ಯಮಂತ್ರಿಗಳಾಗಿ ಮೊದಲ 5 ವರ್ಷ, ಈಗಿನ 2.5 ವರ್ಷ. ಮೊದಲ 5 ವರ್ಷದಲ್ಲಿ ಅವರಿಗೆ ಭಿನ್ನಮತೀಯರಿರಲಿಲ್ಲ, ಹಾಗಾಗಿ ಅಷ್ಟರ ಮಟ್ಟಿಗೆ ಅವ್ರಿಗೆ ಸಂಕಷ್ಟಗಳು ಬರಲಿಲ್ಲ. ಆದರೆ ಆ 5 ವರ್ಷದ ಪೀರಿಯಡಲ್ಲಿ ಆದಂತಹ ಏನು ಅತಿ ಎತ್ತರದ ಒಂದು ಭ್ರಷ್ಟಾಚಾರ ಎಲ್ಲೆಲ್ಲಿ ನಡೀತು, ಅವರೇ 4 ಆಯೋಗಗಳನ್ನು ನೇಮಕ ಮಾಡ್ತಾರೆ. ಒಂದು ನೈಸ್ ಹಗರಣದ ಬಗ್ಗೆ ಆಯೋಗವನ್ನು ನೇಮಕ ಮಾಡ್ತಾರೆ ಶ್ರೀಯುತ ಜಯಚಂದ್ರ ಅವರ ನೇತೃತ್ವದಲ್ಲಿ. ಸರ್, ಲಕ್ಷಾಂತರ ಕೋಟಿ ಹಗರಣ ಇವತ್ತಿನವರೆಗೂ ಬರಲಿಲ್ಲ, ಟೇಬಲ್ ಆಗಲಿಲ್ಲ. ನಂತರ ಇವ್ರದೇ ಅರ್ಕಾವತಿನಲ್ಲಿ ರೀಡು ಅನ್ನೋ ಹಗರಣ, ಸಾವಿರಾರು ಕೋಟಿ ಹಗರಣ ಮಾನ್ಯ ನ್ಯಾಯಮೂರ್ತಿ ಕೆಂಪಣ್ಣವರ ಆಯೋಗದಲ್ಲಿ ಶ್ರೀಯುತ HK ಪಾಟೀಲ್ರ ನೇತೃತ್ವದಲ್ಲಿ ಇದು ಅದಿರು ಸಾಗಾಣಿಕೆ ಮತ್ತು ಹಗರಣ ಅದಾಯಿತು.
ಗಣಿಗಾರಿಕೆ
ಮತ್ತು ಪವರ್ ಪರ್ಚೇಸಿಂಗಲ್ಲಿ ಆದಂಥ ಹಗರಣ. ಸರ್, ಈ 4 ಸಹ ಲಕ್ಷಾಂತರ ಕೋಟಿ ಹಗರಣ ಆದರೂ ಸಹ ಬೆಳಕಿಗೆ ಬರ್ದಂಗೆ ವ್ಯವಸ್ಥಿತವಾಗಿ ನೋಡ್ಕೊಂಡ್ಬರ್ತಾರೆ. ಇದು ಸಿದ್ದರಾಮಣ್ಣವರ ಕೊಡುಗೆ ಈ ರಾಜ್ಯಕ್ಕೆ ಮೊದಲೇ ಅವಧಿಯಲ್ಲಿ. ಎರಡನೇ ಅವಧಿಗೆ ನೀವು ಬಂದುಬಿಟ್ರೆ ಪ್ರಾರಂಭದಿಂದ ಇಲ್ಲಿವರೆಗೂ ಲೆಕ್ಕ ಹಾಕೊಂಬನ್ನಿ ಸರ್ ನೀವು, ಗ್ಯಾರಂಟಿಗಳು ಈ ರಾಜ್ಯದ ಆರೋಗ್ಯದ ಆರ್ಥಿಕ ಆರೋಗ್ಯ ಸ್ಥಿತಿಯನ್ನು ಯಾವ ರೀತಿ ಕಿತ್ಕೊಂಡು ತಿಂದಿವೆ ಅಂತಕ್ಕಂಥದ್ದನ್ನು ನಾನು ನಿಮಗೆ ಒಂದು ಉದಾಹರಣೆ ಸಮೇತ ಕೊಡ್ತೀನಿ ಸರ್. ಈ ರಾಜ್ಯದಲ್ಲಿ ಮೊದಲನೇ ಅವಧಿಗೆ 2.5 ಲಕ್ಷ ಕೋಟಿ ಇವರು ಸಾಲ ಮಾಡ್ತಾರೆ. ಈಗಿನ ಅವಧಿಗೆ 3,05,000 ಕೋಟಿ ಸಾಲ ಮಾಡ್ತಾರೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ 7,500 ಕೋಟಿನಲ್ಲಿ 5,500 ಕೋಟಿ, 5.5 ಲಕ್ಷ ಕೋಟಿ ಇವರೇ ಸಾಲ ಮಾಡಿದ್ದಾರೆ. 5.5 ಲಕ್ಷ ಕೋಟಿಯನ್ನು ಮಾನ್ಯ ಸಿದ್ದರಾಮಯ್ಯವರು ಸಾಲ ಮಾಡಿ ರಾಜ್ಯದ ಜನರ ತಲೆ ಮೇಲೆ ಏರಿರ್ತಕ್ಕಂಥದ್ದು. ಸರ್, ಇವ್ರು ಕೊಟ್ಟಂಥ ಏನು ಗ್ಯಾರಂಟಿಗಳು, ಅಧಿಕಾರಕ್ಕೆ ಬರಬೇಕು ಅನ್ನೋ ಒಂದೇ ಒಂದು ಅಪಾಪಿಯಿಂದ ಕೊಟ್ಟಂಥ ಅರಬಿಂದ ಗ್ಯಾರಂಟಿಗಳಿವೆಯಲ್ಲ, ನಮ್ಮ ಖಜಾನೆಯನ್ನು ಹೆಂಗೆ ಲೂಟ್ ಮಾಡ್ತೀವಿ, ತೆರಿಗೆ ಹಣವನ್ನು ಲೂಟ್ ಮಾಡ್ತೀವಿ ಅಂದರೆ 52,000 ಕೋಟಿ ಅಲ್ವಾ ಸರ್ ಇವಾಗ?
ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ಬಿಟ್ರೆ 2 ತಾಸು ಮಾಡ್ಬೇಕಾಗತ್ತೆ ಈ ಡಿಬೇಟನ್ನು.
ಅಲ್ಲ ಸರ್, ಸರ್ ಇದು ಒಂದೇ ಒಂದು ಸರ್, ಇದು ಸರ್ ಈಗೇನಾಗುತ್ತೆ, 52,000 ಕೋಟಿ ನಿಮ್ಮ ಗ್ಯಾರಂಟಿಗಳಿಗಲ್ವ ಸರ್?
ಪ್ರಶ್ನೆ ಇಲ್ಲ, ನೀವು ಮಾತಾಡಿ ಅಷ್ಟೇ. ಹಾಂ,
ಇವತ್ತಿನ ದಿವಸ ಇವರು ಜನಗಳ ಮೇಲೆ ಹಾಕಿರ್ತಕ್ಕಂಥ ತೆರಿಗೆ ಇವತ್ತಿದೆಯಲ್ಲ, ಸರಿ ಸುಮಾರು 25 ಐಟಮ್ ಮೇಲೆ ತೆರಿಗೆ ಹಾಕಿದ್ರಲ್ಲ, ಇವತ್ತು 56ರಿಂದ 60,000 ಕೋಟಿ ಬರ್ತಾ ಇದೆ.
ಎಸ್, ನಾನು ನಡಹಳ್ಳಿ ಅವ್ರು ಕೇಳ್ತೀನಿ.
ಎಲ್ಲಿಗೆ ಹೋಗ್ತಿದೆ ರಾಜ್ಯ ಅಲ್ಲಿಗೆ?
ನಡಹಳ್ಳಿ ಅವ್ರು ಮಾತಾಡ್ತಾರೆ. ಎಸ್, ನಡಹಳ್ಳಿ ಅವರೇ.
ಇದು Asianet News Network ಪ್ರಸ್ತುತಿ.